ಸದಾ ಅಪಮಾನದ, ಅಪಕೀರ್ತಿಯ, ದೇಹನಾಶದ ಭಯದಲ್ಲೇ ಬದುಕುವ ಮನುಷ್ಯನಿಗೆ ನಿರ್ಭಯನಾಗಲು ಇರುವ ದಾರಿ ಭಗವಂತನಲ್ಲಿ ಶರಣಾಗುವುದು ಮಾತ್ರ. ramayana ದಲ್ಲಿ ಭಗವಂತನಾದ srirama ಹೇಳಿರುವುದು ಇದನ್ನೇ. ನನ್ನಲ್ಲಿ ಶರಣಾಗಿ ಬಂದವರನ್ನ ನಿರ್ಭಯರನ್ನಾಗಿಸುವುದು ನನ್ನ ಜವಾಬ್ದಾರಿ ಎಂದು. ಮನುಷ್ಯನಾದವನು ಇಲ್ಲಿ ಪಡೆಯಲು ಬಂದಿರುವುದು ತನ್ನನ್ನ ಅಮರನನ್ನಾಗಿಸುವ ವಸ್ತುವನ್ನ. ಹೀಗೆ ಮನುಷ್ಯನನ್ನ ಅಮರನನ್ನಾಗಿಸುವ ಯಾವುದೇ ವಸ್ತು ಅಥವಾ ವಿಷಯವಿದ್ದರೆ ಅದು ಭಗವಂತನ ಪ್ರಾಪ್ತಿ, ಭಗವಂತನ ಪ್ರೇಮದ ಪ್ರಾಪ್ತಿಯೇ ಆಗಿದೆ. ಇಲ್ಲಿ ಜನನ ಮರಣದ ಚಕ್ರ ಸಾಗುತ್ತಲೇ ಇರುತ್ತದೆ. ಬಾಲ್ಯ, ಯೌವನ, ಮುಪ್ಪು, ಕೊನೆಗೆ ಸಾವು. ಈ ಆಟ ಇಲ್ಲಿ ನಡೆಯಲೇಬೇಕು. ಇಲ್ಲವಾದರೆ ಬಾಲ್ಯ, ಯೌವನ, ಮುಪ್ಪಿನ ವಿವಿಧ ಅನುಭವಗಳ ದರ್ಶನ ಆಗುವುದು ಹೇಗೆ? ಇದು ಇಲ್ಲವಾದರೆ ಜೀವನ ಎನ್ನುವುದರ ಸ್ವಾರಸ್ಯವೇ ಇಲ್ಲವಾಗುತ್ತದೆ. ಇಲ್ಲಿ ನಡೆಯುತ್ತಿರುವ ಈ ಜೀವನ ನಾಟಕಕ್ಕೆ ಸೂತ್ರಧಾರನೊಬ್ಬನಿದ್ದಾನೆ. ಆ ಸೂತ್ರಧಾರನಾದ ಭಗವಂತ ಇದ್ದಾನೆ ಎನ್ನುವುದನ್ನು ಮರೆತು ನಡೆಯುತ್ತಿರುವುದೇ ಎಲ್ಲರ ಭಯ ಹಾಗೂ ದುಃಖಕ್ಕೆ ಕಾರಣವಾಗಿದೆ. ಈ ಜೀವನ ನಾಟಕದಲ್ಲಿ ಭಗವಂತನನ್ನ ಮೆಚ್ಚಿಸಬೇಕಾಗಿರುವುದು ನಮ್ಮ ಕಾಯಕವಾಗಬೇಕು. ಆದರೆ ಇಲ್ಲಿ ಸಾಂಸಾರಿಕ ವಿಷಯಗಳ ಸೆಳೆತ ಸೂತ್ರಧಾರನಾದ ಭಗವಂತನ ಇರುವಿಕೆಯನ್ನ ಮರೆಸುತ್ತದೆ. ಹೀಗೆ ಎಲ್ಲರನ್ನ ಕಾಯ್ದು ನಡೆಸುತ್ತಿರುವನನ್ನೇ ಮರೆತವರಿಗೆ ಭಯ, ದುಃಖ ಸಹಜವಾಗಿಯೇ ಎದುರಾಗುತ್ತದೆ. ಅಭಯದ ಜೀವನ ಪ್ರಾಪ್ತಿಯಾಗುವುದು ಭಗವಂತನ ಚರಣಗಳಲ್ಲಿ ಮಾತ್ರ. ಹೀಗೆ ಭಗವಂತನ ಚರಣದ ಕಡೆಗೆ ಸಾಗುವ ಮಾರ್ಗಗಳೇ ಭಗವಂತನ ನಿರಂತರ ನಾಮಜಪ, ಆತನ ಲೀಲೆಗಳ ಆಲಿಕೆ, ಸತ್ಸಂಗಗಳು. ಜಗತ್ತಿನಲ್ಲಿರುವ ಕೆಟ್ಟತನ ನೋಡಿ ತೆಗಳುವ ಮುನ್ನ ನಮ್ಮಲ್ಲಿರುವ ಕೆಟ್ಟತನದ ಕಸ ಗುಡಿಸೋಣ. ಮನವೆಂಬ ಮನೆ ಶುದ್ಧವಾಗಿದ್ದರೆ ಅಲ್ಲಿ ಭಗವಂತ ತಾನಾಗಿಯೇ ನೆಲೆಸುತ್ತಾನೆ. ಮನುಷ್ಯ ಮಾಡುವ ದೊಡ್ಡ ತಪ್ಪು ತನ್ನೊಳಗಿನ ದೋಷಗಳ ಕಡೆಗೆ ತಿರುಗಿಯೂ ನೋಡದೆ ಜಗತ್ತನ್ನ ಸುಧಾರಿಸುವ ಮೂರ್ಖ ಪ್ರಯತ್ನ ಮಾಡುವುದು. ಮನುಷ್ಯ ತನ್ನೊಳಗಿನ ದೋಷಗಳನ್ನ ಎಣಿಸುತ್ತಾ ಕುಳಿತರೆ ಹೊರಗಿನ ದೋಷಗಳನ್ನ ಹುಡುಕಲು ಸಮಯವೇ ಸಿಗದು. ಎಲ್ಲಿಯವರೆಗೂ ಮನಸ್ಸಿನಲ್ಲಿ ಕಾಮನೆಗಳಿವೆ, ಲೋಭಗಳಿವೆ, ಅಲ್ಲಿಯವರೆಗೂ ಪಾಪಗಳಿಂದ ತಪ್ಪಿಸಿಕೊಳ್ಳುವುದು ಬಲು ಕಠಿಣ. ಬೇರೆಯವರ ಸಣ್ಣ ತಪ್ಪಿಗೆ ದಂಡ ನೀಡಲು ಮುಂದಾಗುವ ಮನುಷ್ಯ ತಾನೂ ಕೂಡ ಅದೇ ತಪ್ಪನ್ನ ಮಾಡುತ್ತಿರುವುದನ್ನ ಮರೆಯುವುದೇ ಹೆಚ್ಚು. ಮನುಷ್ಯ ಪುಣ್ಯದ ಫಲ ಸುಖವನ್ನ ಬಯಸುತ್ತಾನೆ, ಆದರೆ ಪುಣ್ಯ ಮಾಡುವುದನ್ನ ಬಯಸುವುದಿಲ್ಲ. ಹಾಗೆಯೇ ಪಾಪದ ಫಲ ದುಃಖವನ್ನ ಬಯಸುವುದಿಲ್ಲ, ಆದರೆ ಪಾಪ ಮಾಡುವುದನ್ನ ಬಿಡುವುದಿಲ್ಲ. ಹಾಗಾಗಿ ಇದರಿಂದ ಜೀವನದಲ್ಲಿ ದುಃಖ ಅನುಭವಿಸಿಯೇ ತೀರುತ್ತಾನೆ. ಪಾಪ ಮಾಡುವಾಗ ಮನುಷ್ಯ ಅದರ ಮುಂದಿನ ಫಲವನ್ನ ಕಡೆಗಣಿಸುತ್ತಾನೆ. ಅಧರ್ಮ, ಅನೀತಿಯಿಂದ ಸುಖವನ್ನ ಹೊಂದುವ ಅಪೇಕ್ಷೆ ಅದು ದುಃಖದ ಮಾರ್ಗವೇ ಆಗಿರುತ್ತದೆ.
ನರಕದ ವಿಷಯಗಳನ್ನ ಕೇಳಲು ಯಾರೂ ಇಷ್ಟಪಡುವುದಿಲ್ಲ. ಕೇಳಿದರೂ ಕೂಡ ಅದನ್ನ ನಂಬುವವರು ಬಹಳ ಕಡಿಮೆ. ಆದರೆ ಇದು ಸತ್ಯವೇ ಆಗಿದೆ. ಪಾಪ ಮಾಡುವವರು ಅಲ್ಲಿಗೆ ಹೋಗಲೇಬೇಕು. ಈ ಲೋಕದಲ್ಲಿ ಸ್ವಾರ್ಥದಿಂದ ನಡೆಯದಿದ್ದರೆ ಮನೆಯವರ ಜವಾಬ್ದಾರಿ ನೋಡುವರಾರು ಎನ್ನುವ ಅನೇಕರು ನಮ್ಮಲ್ಲಿದ್ದಾರೆ. ಹೀಗೆ ಹೇಳುವವರು ನನ್ನಿಂದಲೇ ಮನೆ, ಮನೆಯವರ ಜೀವನ ನಡೆಯುವುದು ಎನ್ನುವ ಅಹಂಕಾರದ ಅಜ್ಞಾನದಲ್ಲಿದ್ದಾರೆ. ಇಲ್ಲಿ ಎಲ್ಲವನ್ನ ನೋಡುವವನು ಆ ಭಗವಂತನೇ ಆಗಿದ್ದಾನೆ. ಮನೆಯವರಿಗೋಸ್ಕರ ಪಾಪ ಮಾಡಿದರೆ ಆ ಪಾಪದಲ್ಲಿ ಮನೆಯವರು ಪಾಲು ತೆಗೆದುಕೊಳ್ಳರು. ಅದರ ಫಲವನ್ನ ಮಾಡಿದವರೇ ಅನುಭವಿಸಬೇಕು. ಬೇರೆಯವರ ಕುರಿತು ಚರ್ಚೆ, ನಿಂದನೆ, ಅವಗುಣಗಳನ್ನ ಆಡಿಕೊಳ್ಳುವುದರಲ್ಲಿ ಬಹಳ ಖುಷಿ ಸಿಗುತ್ತದೆ. ಆದರೆ ಇದರ ಪರಿಣಾಮ ಮಾತ್ರ ಬಹಳ ಕೆಟ್ಟದ್ದು. ಈ ವರ್ತನೆಯಿಂದ ಬಹಳ ಜಾಗೃತವಾಗಿರಿ. ಕಿವಿಯ ಮೇಲೆ ಸದಾ ದೇವನಾಮ, ದೇವರ ಮಹಿಮೆ, ಕೀರ್ತನೆ, ಗುಣಗಾನಗಳು ಬೀಳುತ್ತಿರಲಿ. ಕಣ್ಣುಗಳು ದೇವರ ಮೂರ್ತಿ, ದೇವರ ಆರಾಧನೆಗಳ ದೃಶ್ಯಗಳನ್ನು ಸವಿಯಲಿ. ಇದರ ಹೊರತಾಗಿ ಇತರರನ್ನ ಆಡಿಕೊಳ್ಳುವ, ನಿಂದಿಸುವ, ಕೆಟ್ಟ ದೃಶ್ಯಗಳ ನೋಡುವುದರಲ್ಲಿ ಉತ್ಸುಕರಾದರೆ ಇದರ ಕರ್ಮದ ಫಲ ಮುಂದೆ ಗಂಭೀರವಾಗಿಯೇ ಇರುತ್ತದೆ. ಇಂದ್ರಿಯಗಳ ಮುಖಾಂತರವೇ ಪಾಪದ ಪ್ರೇರಣೆ ನಮ್ಮ ಮನದಲ್ಲಿ ಉಂಟಾಗುವುದು. ಹಾಗಾಗಿ ಇಂದ್ರಿಯಗಳನ್ನ ಬಹಿರ್ಮುಖವಾಗಿ ವ್ಯಸ್ತವಾಗಿಡುವುದನ್ನು ಸಾಧ್ಯವಾದಷ್ಟು ನಿಯಂತ್ರಿಸಿ. ಇದನ್ನ ನಿಯಂತ್ರಿಸಲು ಇಂದ್ರಿಯಗಳನ್ನ ಎಲ್ಲ ರೀತಿಯಲ್ಲೂ ಭಗವಂತನ ವಿಷಯದಲ್ಲಿ ತಲ್ಲೀನವಾಗಿರುವಂತೆ ನೋಡಿಕೊಳ್ಳಿ. ಇದರ ಪ್ರಯತ್ನವನ್ನ ಹಗಲು ರಾತ್ರಿಯನ್ನದೇ ನಿರಂತರವಾಗಿ ಮಾಡಬೇಕಾಗಿದೆ. ಕೆಟ್ಟ ವಿಷಯ ಸಂಗತಿಗಳನ್ನ ವಿಷಸರ್ಪ ಬೆಂಕಿಯನ್ನ ದೂರವಿಟ್ಟಂತೆ ದೂರವಿಟ್ಟು ಅವುಗಳಿಂದ ನಿಮ್ಮನ್ನ ರಕ್ಷಿಸಿಕೊಳ್ಳಿ. ವಿಷಯಾಸಕ್ತಿ ಎನ್ನುವುದು ಮನಸ್ಸಿನ ದೊಡ್ಡ ರೋಗ. ಇದು ವಾಸಿಯಾಗುವುದು ನಿರಂತರ ಭಗವತ್ ಸ್ಮರಣೆ ಎಂಬ ದಿವ್ಯೌಷಧದಿಂದಲೇ. ದೇಹಕ್ಕೆ ಅನಾರೋಗ್ಯ ಉಂಟಾದಾಗ ಆಗ ಮಾಡಬೇಕಾದದ್ದು ಅಪಥ್ಯವನ್ನ ವರ್ಜಿಸುವುದು, ಪಥ್ಯ ಮಾಡುವುದು ಹಾಗೂ ಔಷಧ ಸೇವನೆ ಮಾಡುವುದು. ಇದೇ ರೀತಿ ಭವರೋಗದಿಂದ ಮುಕ್ತವಾಗಲು ಪಾಪಗಳೆಂಬ ಅಪಥ್ಯವನ್ನ ವರ್ಜಿಸಿ ಭಗವತ್ ವಿಷಯಗ್ರಹಿಕೆ ಎಂಬ ಪಥ್ಯವನ್ನ ಅನುಸರಿಸಿ ಭಗವತ್ ನಾಮಸ್ಮರಣೆ, ಚಿಂತನೆ, ಸತ್ಸಂಗಗಳೆಂಬ ಔಷಧಿಗಳನ್ನ ಸ್ವೀಕರಿಸುವುದರಿಂದಲೇ ಭವರೋಗದಿಂದ ಮುಕ್ತಿ ಹೊಂದಲು ಸಾಧ್ಯ. ಕಲಿಯುಗದಲ್ಲಿ ಕಪಟ ಎನ್ನುವುದು ಆಯುಧವಾಗಿದೆ. ಕಲಿಯುಗ ಕಪಟಿಗಳ ಹಿಂದೆ ಸಾಗುತ್ತದೆ. ಆದರೆ ನೀವು ಭಗವತ್ ಪ್ರೇಮಿಗಳಾಗಿ ಸದಾ ಭಗವತ್ ಸ್ಮರಣಿಗಳಾಗಿದ್ದರೆ ಇದೇ ಕಪಟವೆಂಬ ಆಯುಧದಿಂದ ನಿಮ್ಮನ್ನ ರಕ್ಷಿಸುವ ಗುರಾಣಿಯಾಗಿ ನಿಮ್ಮನ್ನ ಕಾಯುವುದು. ಎರಡು ವಿಷಯಗಳನ್ನ ನಾಳೆಗೆ ಎಂದೂ ಮುಂದೂಡಬೇಡಿ. ಒಂದು ದಾನ, ಇನ್ನೊಂದು ದೇವಸ್ಮರಣೆ, ದೇವರ ಭಜನೆ.
ಭಗವತ್ ಪ್ರೇಮಿಗಳೇ ಈ ಲೋಕದಲ್ಲಿ ನಿಜವಾದ ಭಾಗ್ಯಶಾಲಿಗಳು. ಯಾರಲ್ಲಿ ಭಗವತ್ ಸ್ಮರಣೆ ಭಜನೆಯಂಥ ಸಂಪತ್ತು ಇಲ್ಲವೋ ಅವರೇ ಇಲ್ಲಿ ನಿಜವಾದ ದುರ್ಬಲರು. ಭಗವತ್ ಪ್ರೇಮಿಗಳು ಧನ ಸಂಪತ್ತಿನ ಭೋಗಗಳನ್ನು ವಮನದ ರೀತಿಯಲ್ಲಿ ತ್ಯಾಗ ಮಾಡುತ್ತಾರೆ. ಒಂದು ವೇಳೆ ಭಗವಂತ ಲಕ್ಷ್ಮೀ ಕೃಪೆ ತಾನಾಗಿಯೇ ನೀಡಿದ್ದಲ್ಲಿ ಈ ರೀತಿಯ ಸಂಪತ್ತಿನ ಜೊತೆ ನಿಜವಾದ ಭಗವತ್ ಪ್ರೇಮಿಗಳು ಭರತ ತನ್ನ ರಾಜ್ಯದ ಜೊತೆಗಿನ ಸಂಬಂಧ ಹೊಂದಿದಂತೆ ಸಂಬಂಧ ಹೊಂದಿರುತ್ತಾರೆ. ಭರತ ದೊಡ್ಡ ಸಾಮ್ರಾಜ್ಯದ ಅರಸನಾಗಿದ್ದರೂ ನಿರ್ಲಿಪ್ತನಾಗಿ srirama ನ ಪರವಾಗಿ ರಾಜ್ಯವಾಳಿದ. ಇದೇ ರೀತಿ ಲೌಕಿಕ ಸಂಪತ್ತಿನ ಬಗ್ಗೆ ನಿರ್ಲಿಪ್ತರಾಗಿ ಜಗದೊಡೆಯ ನೀಡಿದ ಲಕ್ಷ್ಮಿಯನ್ನ ಆ ಒಡೆಯನ ಸೇವೆಗೆ ನಿಯುಕ್ತಿಸಿ. ಲೋಕದೊಡೆಯನ ಪತ್ನಿಯಾದ ಲಕ್ಷ್ಮಿ ಆತನ ಚರಣಸೇವೆಯಲ್ಲಿಯೇ ಇರಲಿ.